ನಮಸ್ಕಾರ ಎಲ್ಲರಿಗೂ. ಎಲ್ಲ ಗೃಹಲಕ್ಷ್ಮಿಯರಿಗೇನೆ ಇವಾಗ ಒಂದಷ್ಟು ವಿಚಾರಗಳನ್ನ ಹಂಚ್ಕೊತಾ ಇದ್ದೀನಿ. ಜೊತೆಗೆ gruhalakshmi ಯೋಜನೆ ಹಣ ಕೂಡ ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳಿ ಎಲ್ಲ ಕಡೆ ವರದಿ ಬರ್ತಾ ಇದೆ. ಯಾಕೆ ಕ್ಯಾನ್ಸಲ್ ಆಗ್ತಾ ಇದೆ, ಹಾಗೇನೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಸಹ ಹಣ ಬರೋದಿಲ್ಲ ಅಂತ ಹೇಳಿ, ಜೊತೆಗೆ ನೀವುಗಳು ಕಮೆಂಟ್ ಹಾಕ್ತಿದ್ದೀರಾ ಬಂದಿಲ್ಲ 14ನೇ ಕಂತಿನ ಹಣ ಬಂದಿಲ್ಲ ಅಂತ. 15ನೇ ಕಂತಿನ ಹಣದ ಬಗ್ಗೆನೂ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಸೊ ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ gruhalakshmi ಯೋಜನೆ ಹಣ 14ನೇ ಕಂತಿನ ಹಣ ಬರಬೇಕಾಗಿತ್ತು. ಆದ್ರೂ ಇನ್ನೂ ಸಹ ಬಹಳಷ್ಟು ಮಹಿಳೆಯರಿಗೆ ಬರಲಿಲ್ಲ. ಏನು ಕಾರಣಗಳು ಅಂತ ಹೇಳಿದ್ರೆ, ಅಫ್ಕೋರ್ಸ್ ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ BPL ration ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಒಂದಷ್ಟು ಕ್ರೈಟೀರಿಯಾಗಳನ್ನ ಇಟ್ಕೊಂಡು ನಿಮ್ಗೆ BPL ration ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡಿರೋ ಕಾರಣ ನಿಮಗೆ gruhalakshmi ಯೋಜನೆ ಸಮೇತ ಬರ್ತಾ ಇಲ್ಲ. ಈಗ ಒಂದು ವರದಿನ ರಿಲೀಸ್ ಮಾಡಿದ್ದಾರೆ gruhalakshmi ಅಡಿಯಲ್ಲಿ. ಏನಿ ವರದಿ ಅಂತ ಹೇಳಿ ನೋಡೋಣ. ಒಂದು ರೇಷನ್ ಕಾರ್ಡ್ ರದ್ದಾಗಿರುವ ಮೂಲಕ gruhalakshmi ಯೋಜನೆಯಿಂದ 16,000 ಮಹಿಳೆಯರನ್ನು ಹೊರಹಾಕಲಾಗಿದೆ. ಇತ್ತೀಚೆಗೆ 10,000 ಜನರ BPL ration card ಅನ್ನು ರದ್ದು ಮಾಡಲಾಗಿತ್ತು. ಸೊ ಇವಾಗ 16,000 ಗೃಹಲಕ್ಷ್ಮಿಯರನ್ನ ಆಚೆ ಹಾಕಿದ್ದಾರೆ ಈ ಒಂದು ರೇಷನ್ ಕಾರ್ಡ್ ಇಂದ. ಹಾಗಾಗಿ ನಿಮ್ಗೆ ಗೃಹಲಕ್ಷ್ಮಿಯ ಹಣ ಬರ್ತಾ ಇಲ್ಲ, ಬರೋದು ಇಲ್ಲ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಸೊ ಈ 16,000 ಮಂದಿ ಯಾರು? ಈ 16,000 ಗೃಹಲಕ್ಷ್ಮಿಯರು ನಿಜವಾಗ್ಲೂ BPL card ಹೋಲ್ಡರ್ಸಾ ಅಥವಾ ಸುಳ್ಳು ಹೇಳಿ ಮಾಡಿಸ್ಕೊಂಡಿದಾರಾ, ಇಲ್ಲ ಸರ್ಕಾರದವ್ರದ್ದು ಟೆಕ್ನಿಕಲ್ ಇಶ್ಯೂ ಇಂದ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಗಿದೆಯಾ ಅಂತ ಹೇಳಿ ಇದಕ್ಕೆ ಸರ್ಕಾರದವ್ರೇನೆ ಮಾಹಿತಿನ ಕೊಡ್ಬೇಕಾಗಿದೆ. ಯಾಕಂದ್ರೆ ಪ್ರತಿ ಸತಿನೂ ಸಹ ಈ ಒಂದು ಯೋಜನೆ ಆಗಿರ್ಬೋದು ಅಥವಾ ನಿಮ್ಗೆ BPL APL cancel ಆಗೋದಾಗಿರ್ಬೋದು, ಇವಾಗ ಬರ್ತಾ ಇರುವಂತ ನ್ಯೂಸ್ಗಳಲ್ಲಿ ನಾವು ನೋಡ್ತಾ ಇದ್ರೆ ಪ್ರತಿನಿತ್ಯ ಏನಾದ್ರೂ ಒಂದು ಟ್ವಿಸ್ಟ್ಗಳನ್ನ ತರ್ತಾ ಇದ್ದಾರೆ. ಜೊತೆಗೆ ಏನಾದ್ರೂ ಒಂದು ರೀಸನ್ಸ್ನ ಕೊಡೋದಕ್ಕೂ ಕೂಡ ಸರ್ಕಾರದವರು ಶುರು ಮಾಡ್ಕೊಂಡಿದ್ದಾರೆ. ಸೊ ನಿಜವಾಗ್ಲೂ ಲಾಭ ಆಗ್ಬೇಕಾಗಿರೋರ್ಗೆ ಇಲ್ಲಿ ಅನಾನುಕೂಲ ಆಗ್ತಾ ಇರುವಂತದ್ದು. ಜೊತೆಯಲ್ಲಿ ಇವಾಗ 14ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ, ಇವಾಗ ಆಲ್ರೆಡಿ ಅಕೌಂಟ್ಗಳಿಗೆ ಜಮಾ ಆಗಿದೆ. ಬಹಳಷ್ಟು ಜನರಿಗೆ 14ನೇ ಕಂತಿನ ಹಣ ಜಮಾ ಆಗಿರುವಂತದ್ದು. ದಯವಿಟ್ಟು ನಿಮ್ಮಗಳಿಗೆ ಜಮಾ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಜೊತೆಗೆ ನೀವು ಯಾವ ಜಿಲ್ಲೆ ಅಂತ ಕೂಡ ಮೆನ್ಷನ್ ಮಾಡೋದನ್ನ ಮರಿಬೇಡಿ. 15ನೇ ಕಂತಿನ ಹಣದ ಬಗ್ಗೆ ನಾವು ಮಾತಾಡೋದಾದ್ರೆ, 15ನೇ ಕಂತಿನ ಹಣದ ಬಗ್ಗೆ ಇನ್ನೂ ಸಹ ಸರ್ಕಾರದಿಂದ ಯಾವುದೇ ರೀತಿಯಾಗಿರುವಂತಹ ಅಧಿಕೃತವಾಗಿರುವಂತಹ ಘೋಷಣೆಗಳು ಬಂದಿಲ್ಲ, ಅಥವಾ ನೋಟಿಫಿಕೇಶನ್ಸ್ ಆಗ್ಲಿ ಅಥವಾ ಎಲ್ಲಾದ್ರೂ ಪ್ರೆಸ್ ಮೀಟ್ಗಳಲ್ಲಿ ಹೇಳುವಂತದ್ದಾಗ್ಲಿ ಯಾವುದು ಸಹ ಇನ್ನ ಸಹ ಬಂದಿಲ್ಲ. ಸೊ ಗೃಹಲಕ್ಷ್ಮಿಯ 15ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ ಅಂತ ಪಕ್ಕ ಮಾಹಿತಿ ಇನ್ನ ಕೂಡ ಬಂದಿಲ್ಲ. ಸೊ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅಧಿಕೃತವಾಗಿ ಹೇಳ್ದಾಗ್ಲೇನೆ ನಿಮಗಳಿಗೆ ನಾವು ಅದನ್ನು ಕ್ರಾಸ್ ವೆರಿಫಿಕೇಶನ್ ಮಾಡ್ಕೊಂಡು ನಿಮ್ಗೆ ಮಾಹಿತಿನ ತಿಳಿಸೋದಕ್ಕೆ ಯೂಸ್ ಆಗುವಂಥದ್ದು. ಸೊ 14ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ, ಒಂದು ಇವಾಗ BPL card cancellation ಮಾಡಿರೋದ್ರಲ್ಲಿ ನಿಮ್ಮ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗಿರಬಹುದು, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಡಿಲೇ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ನಿಮಗೆ ಟೋಟಲಿ ಕ್ಯಾನ್ಸಲ್ ಆಗಿರ್ಬೋದು. ಈ ಟೆಕ್ನಿಕಲ್ ಇಶ್ಯೂ ಏನಾದ್ರೂ ಸರ್ಕಾರದವ್ರದ್ದೇ ಪ್ರಾಬ್ಲಮ್ ಆಗಿದ್ರೆ ಅದನ್ನ ಆದಷ್ಟು ಬೇಗ ರಿಸಾಲ್ವ್ ಮಾಡ್ತಾರೆ. ರಿಸಾಲ್ವ್ ಮಾಡಿ ನಿಮಗೆ ಎಷ್ಟು ತಿಂಗಳ ಹಣ ಬಂದಿಲ್ಲ ಅದನ್ನಷ್ಟೂ ನಿಮಗೆ ಒತ್ತಿಗೆನೆ ಕಂತಿನ ಹಣನ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾರೆ.
ಸೊ 15ನೇ ಕಂತಿನ ಹಣದ ಬಗ್ಗೆ ಸದ್ಯಕ್ಕೆ ಯಾವುದೇ ನ್ಯೂಸ್ಗಳಿಲ್ಲ. ಅದು ಯಾವಾಗ ಅಪ್ಡೇಟ್ ಆಗುತ್ತೆ, ಯಾವಾಗ ಅವರು ಅಮೌಂಟ್ ರಿಲೀಸ್ ಮಾಡ್ತಾರೆ, ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ಹೇಳಿ ವಿಚಾರಗಳು ಗೊತ್ತಾದ್ಮೇಲೆ ನಿಮಗೆ ನಾನು ವಿಡಿಯೋನ ಮಾಡಿ ಹೇಳ್ತೀನಿ. ಅವಾಗ ನಿಮ್ಮೆಲ್ರಿಗೂ ಅನುಕೂಲ ಆಗುತ್ತೆ. ಸೊ gruhalakshmi ಬಗ್ಗೆ ಒಂದಷ್ಟು ಕ್ಲಾರಿಫಿಕೇಶನ್ಸ್ ನಿಮಗೆ ಇವಾಗ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ 16,000 ಮಹಿಳೆಯರ ಕಾರ್ಡ್ ಕ್ಯಾನ್ಸಲ್ ಆಗಿರೋದು ಬೇಜಾರಿನ ಸಂಗತಿ. ಸೊ ಆದಷ್ಟು ಬೇಗ ಅದೆಲ್ಲ ರಿಸಾಲ್ವ್ ಆಗಲಿ ಅಂತ ಹೇಳಿ ಸರ್ಕಾರದವ್ರ ಹತ್ರ ನಾವು ಕೂಡ ಬೇಡಿಕೆ ಇಡೋಣ. ಇದೇ ತರ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ನೋಡ್ತಾ ಇರಿ ಪ್ರತಿನಿತ್ಯ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.